ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ಭಾರೀ ಹೋಲ್ಸೇಲ್ ದರದಲ್ಲಿ ಬಟ್ಟೆಗಳ ಮಾರಾಟ. ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವೆರೈಟಿ ವೆರೈಟಿ ಸಾರಿಗಳು, ಗಾರ್ಮೆಂಟ್ಸ್ ಬಟ್ಟೆಗಳು ಭಾರೀ ರಿಯಾಯಿತಿಯಲ್ಲಿ ಲಭ್ಯವಿದೆ. ಗುಣಮಟ್ಟದ ಬಟ್ಟೆಗಳು, ಸಾರಿಗಳು, ಗಾರ್ಮೆಂಟ್ಸ್ ಖರೀದಿಗೆ ಇಂದೇ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರಿಗೆ ಭೇಟಿ ಕೊಡಿ. ಈ ಆಫರ್ ದೀಪಾವಳಿ ಹಬ್ಬಕ್ಕೆ ಮಾತ್ರ.
12ರಿಂದ 1 ಗಂಟೆ ಸಮಯದಲ್ಲಿ ನಮ್ಮ Hubli Dharwad city commissionerate Gokul road police station ಸರಹದ್ನಲ್ಲಿರೋ ತೋಳನಕೆರೆ ಏರಿಯಾದಲ್ಲಿ ಒಂದು ಮೋಹನ್ ಚವಾಣ್ ಮತ್ತು ಅರವಿಂದ್ ಚವಾಣ್ ಅನ್ನೋರ ಒಂದು ಆಫೀಸ್ ಏನಿದೆ, ಅಲ್ಲಿ 15ರಿಂದ 20 ಜನ ಬಂದು ಈ ಮೋಹನ್ ಚವಾಣ್ ಅನ್ನುವಂಥ ವ್ಯಕ್ತಿನ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ. ನಂತರದಲ್ಲಿ ಅವನ ಮೇಲೆ ಹಲ್ಲೆ ಮಾಡಿ, ಆಮೇಲೆ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರಹದ್ನಲ್ಲಿ ಇನ್ನೊಂದು ಕಡೆ ನಮ್ಮ ಸಿಬ್ಬಂದಿಗಳು ಆ ವಾಹನವನ್ನು ತಡೀಲಿಕ್ಕೆ ಹೋದಾಗ ನಿಲ್ಲಿಸದೆ ನಮ್ಮ ಸಿಬ್ಬಂದಿಗಳ ಮೈ ಮೇಲೆ ಬರೋ ರೀತಿಯಲ್ಲಿ ಚಾಲನೆ ಮಾಡಿಕೊಂಡು, ನಂತರ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣಾ ಸರಹದ್ನಲ್ಲಿರೋ KC park ಹತ್ತಿರ ಪ್ರಮುಖ ಆರೋಪಿ ಮತ್ತು ಇತರೆ ಕೆಲವು ಆರೋಪಿಗಳು ಇದ್ದಂಥ ಒಂದು ವಾಹನದಲ್ಲಿ ಅದನ್ನು ಇಂಟರ್ಸೆಪ್ಟ್ ಮಾಡಿದ್ದಾರೆ. ಅದಾದಮೇಲೆ ವಿಕ್ಟಿಮನ್ನು ಮುರುಗೋಡು ಅನ್ನುವಂಥ ಒಂದು ಊರು, ಬೈಲಹೊಂಗಲ್ ತಾಲೂಕು, ಅಲ್ಲಿ ಅವನ್ನ ರೆಸ್ಕ್ಯೂ ಮಾಡಿದ್ದಾರೆ. ಸೊ ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಒಟ್ಟು 10 ಜನ ನಾವು ಅರೆಸ್ಟ್ ಮಾಡ್ಕೊಂಡಿದ್ದೀವಿ. ಬಸಪ್ಪ ದಳವಾಯಿ ಅನ್ನುವಂಥ ಒಂದು ಪ್ರಮುಖ ಆರೋಪಿ, ಈ ಮೂರು ಪ್ರಕರಣಗಳಲ್ಲಿ ಅವನು ಪ್ರಮುಖ ಆರೋಪಿಯಾಗಿದ್ದಾನೆ. ಅದ್ರ ಜೊತೆಗೆ ಇನ್ನು 9 ಪ್ರತ್ಯೇಕ ಆರೋಪಿಗಳನ್ನು ಈ ಪ್ರಕರಣದಲ್ಲಿ ನಾವು ಈಗಾಗಲೇ ವಶಕ್ಕೆ ತಗೊಂಡು ವಿಚಾರಣೆಗೊಳಪಡಿಸಿ ಅವ್ರದ್ದು ಪಾತ್ರ ಇದು ಕಂಡು ಬಂದ ಹಿನ್ನೆಲೆಯಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ. ಮುಖ್ಯವಾಗಿ ಈ ಅರವಿಂದ್ ಮೋಹನ್ ಚೌಹಾಣ್ ಏನಿದ್ದಾರೆ, ಇವರು ಸುಮಾರು 3-4 ವರ್ಷದ ಕೆಳಗೆ ನಮ್ಮ ಅಶೋಕ್ ನಗರ ಪೊಲೀಸ್ ಠಾಣಾ ಸರಹದ್ನಲ್ಲಿರೋ ಸಬ್ ಜೈಲ್ ಕಾಂಟ್ರಾಕ್ಟ್ ತೊಗೊಂಡಿರ್ತಾರೆ, ಕೆಲವು ಕನ್ಸ್ಟ್ರಕ್ಷನ್ ವರ್ಕು. ಅದನ್ನು ಸಬ್ ಕಾಂಟ್ರಾಕ್ಟ್ ಇವನಿಗೆ ಕೊಟ್ಟಿರ್ತಾರೆ ಬಸಪ್ಪ ದಳವಾಯಿಗೆ. ಅವ್ನು ನಾನು ಭಾಳ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮಾಡಿದ್ದೀನಿ, ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ದೀನಿ ಅಂತೆಲ್ಲ ಫೇಕ್ ಇನ್ಫಾರ್ಮೇಷನ್ ಕೊಟ್ಟು ಸಬ್ ಕಾಂಟ್ರಾಕ್ಟ್ ತೊಗೊಂಡಿರ್ತಾನೆ. ಆ ಒಂದು quality of work, speed of work ಸರಿ ಇಲ್ಲ ಅಂತ ಇಲಾಖೆ ಸಂಬಂಧಪಟ್ಟ ಇಲಾಖೆಯಿಂದ ನೋಟಿಸ್ ಬರ್ಲಿಕ್ಕೆ ಸ್ಟಾರ್ಟ್ ಆದಾಗ ಇವರು ಕಾಂಟ್ರಾಕ್ಟರ್ಗಳು ಅದನ್ನು ಟರ್ಮಿನೇಟ್ ಮಾಡಿ ಅವ್ರದ್ದು ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಅದಾಗ್ಯೂ ಕೂಡ ನಿರಂತರವಾಗಿ ಹಣ ಕೊಡಬೇಕು ಅಂತ ಅವನಿಗೆ ಫೈನಾನ್ಷಿಯಲ್ ಒತ್ತಡ ಇದ್ದಾಗೆಲ್ಲ ಇವ್ರ ಹತ್ರ ಬಂದು ಹಣ ಕೇಳಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಸೊ ಒಟ್ಟಾರೆಯಾಗಿ ವಿಕ್ಟಿಮ್ ಯಾರಿದ್ರು ಮೋಹನ್ ಚೌಹಾಣ್ ಅವ್ರನ್ನ ರೆಸ್ಕ್ಯೂ ಮಾಡೋದ್ರಲ್ಲಿ ನಮ್ಮ ಅಧಿಕಾರಿಗಳು, ಮುಖ್ಯವಾಗಿ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರಹದ್ದಿನ ಅಧಿಕಾರಿಗಳು, ಇದರ ಜೊತೆಗೆ ಆರೋಪಿಗಳನ್ನ ವಶ ತಗೊಳ್ಲಿಕ್ಕೆ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು, ಮತ್ತು ಬೆಳಗಾಂ ಜಿಲ್ಲೆಯ ಕೆಲ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸಲು ಇಷ್ಟಪಡ್ತೀನಿ.
ನನ್ಗೆ.
12ರಿಂದ 12:30ಗೆ ನನ್ನ ಬಸಪ್ಪ ದಳವಾರ್ ಒಂದು 15-20 ಜನ ಕೂಡಿ ಬಂದರು ಆಫೀಸಲ್ಲಿ. ಬಂದು ನಮ್ಮ ಸ್ಟಾಫ್ ಜೋಡಿ ಗುದ್ದಾಡ್ತಾಯಿದ್ರು. ಏನಪ್ಪ ಅಂತ ನೋಡಿ ನಾವು ಆಫೀಸ್ ಒಳಗೆ ನೋಡಿದರೆ ಇವರೆಲ್ಲರಿಗೂ ಹೊರಗೆ ಹಾಕ್ತಾ ದಬ್ತಾಯಿದ್ರು. ದಬ್ಕೋತಾ ನನಗೂ ಹಂಗೆ ಎಳ್ಕೊಂಡು ಹೊರಗೆ ಬಂದರು. ಎಳ್ಕೊಂಡು ಕಾರಲ್ಲಿ ಹಾಕ್ಕೊಂಡು ಹೈವೇಯಲ್ಲಿ ಒಂದು ಸ್ವಲ್ಪ ಮುಂದೆ ಹೋದ್ಮೇಲೆ ಅಲ್ಲಿ ತಲ್ವಾರಲ್ಲಿ ಹಿಡ್ಕೊಂಡು ಎಲ್ಲ ಹೊಡೆದು ಬಡಿದು ಮಾಡ್ತೀನಂತೆ ಅಲ್ಲೂ ಹೊಡೆದ್ರು. ಮತ್ತು ಮುಂದೆ ಕರ್ಕೊಂಡೋಗಿ ಬೈಲೊಂಗಲಿಂದ ಮುಂದೆ ಮುರುಗೋಡು ಅನ್ನೋ ಗ್ರಾಮ ಕಡೆ ಆ ಕಡೆಗೆ ಅಲ್ಲಿ ಕರ್ಕೊಂಡು ಅಲ್ಲಿ ನಿಲ್ಲಿಸಿ ಅಂತ ಚಾಕು ಹಿಡಿಯೋದು, ತಲ್ವಾರು ಹೊಡೆಯೋದು ಎಲ್ಲ ಹೊಡೆದು ಬಡಿಯೋದು ಮಾಡಿದರು ಅಲ್ಲೆಲ್ಲ ಪೂರ. ಮತ್ತು ಅಷ್ಟೊತ್ತಿಗೆ ನಮ್ಮ ಪೊಲೀಸರು ಸಹಕಾರದಿಂದ ಇವತ್ತು ಇಲ್ಲಿ ಬಂದ್ರಿ.
ಎಲ್ಲಿ ಎಲ್ಲಿ ಸಿಗ್ತೀರಿ ನೀವು?
ನಾವು ಮುರುಗೋಡು, ಅಲ್ಲೇ ಮುರುಗೋಡು ಊರಲ್ಲಿನೇ ಅಲ್ಲಿ ಆ ಕಡೆ ಪೊಲೀಸರು ಅಡ್ಡ ಹಾಕಿ ಗಾಡಿ ಅಡ್ಡ ಹಾಕಿ ಅವ್ನಿಗೆ ಹಿಡ್ಕೊಂಡ್ರಿ ಅವ್ರು.
ಅಲ್ಲ, ಏನ ಅಲ್ಲಿ ಚಾಕು ಹೊಡ್ದು ಏನು ಬೆದರಿಸಿದ್ರ, ಏನಂತ ಹೇಳಿದ್ರು?
ನಿನ್ನ ರೊಕ್ಕಾರ ಕೊಡು, ಇಲ್ಲ ನಿನ್ನ ಜೀವ ತೆಗಿತೇವೆ ಅಂದ್ರಿ ಅವ್ರು.
ಎಷ್ಟು ರೊಕ್ಕ ಕೇಳ್ತಾರೆ?
ಅವ್ರು 80ರಿಂದ 90 ಲಕ್ಷ ಕೇಳ್ತಾರೆ.
ಈಗ ಎಷ್ಟು ಕೊಟ್ಟಿರಿ ನಮ್ಗೆ ಆಲ್ರೆಡಿ?
ನಾವು ಆಲ್ರೆಡಿ ಅವ್ರಿಗೆ
ನಾವು 62 ಚಿಲ್ಲರೆ ಕೊಟ್ಟಿದ್ದೀವಿ ರೀ. 62 ಪಾಯಿಂಟ್ ಸಮ್ ಚಿಲ್ಲರೆ ಲಕ್ಷ ಕೊಟ್ಟಿದ್ದೀವಿ. ಅವ್ನು ಬಿಲ್ ಮಾಡಿದಾಗ 44 ಲಕ್ಷ ರೂಪಾಯಿ ಬಿಲ್ ಐತ್ರಿ ಅವ್ನು ನಮ್ಮದು ಒಂದು.
ಅಂದ್ರೆ ಅವ್ನ ಕೆಲಸದಕ್ಕಿಂತ ಹೆಚ್ಚಿಗೆ ದುಡ್ಡು ಕೊಟ್ಟಿದ್ದೀರಿ.
ಅಲ್ಲ, ಅದ ಹೇಳಿದಲ್ರಿ, ಎಲ್ಲ ಮಾಡಿದ್ರು ಕರೆಕ್ಟ್ ಐತಿ.
ನೀವು ಮಾತಾಡ್ರಿ ಸರ್.
ಅವ
ಸರ, ನೀವು ಮಾತಾಡ್ರಿ, ನೀವು ಮಾತಾಡಿ.
ಈಗ ನಿಮ್ಗೆ ಜೀವ ಭಯ ಅದ ಅಂದ್ರೆ ಮತ್ತೇನ್ರ?
ಅಲ್ಲಿ ಈಗ ಈಗ ಇದಕ್ಕೆ ಅವ್ರ ಜೀವ ಭಯ ಹಾಕಿದ್ರೆ ಐತೆ ಸರ್. ಇನ್ನು ಎಲ್ಲ ಆರೋಪಿಗಳು ಸಿಕ್ಕ ಮೇಲೆ ಅದಕ್ಕೇನು ಒಂದು ಇದಕ್ಕೆ
ಅಲ್ಲ, ಇಂಥ ಕೆಲಸ ಮಾಡೋರಿಗೆ ಸರ್ಕಾರ ಏನೈತಿ, ಡಿಪಾರ್ಟ್ಮೆಂಟ್.
ಅವನಿಂದ ಮತ್ತೆ ಯಾರ ಬೇರೆದವ್ರು ಇದ್ದಾರಾ ಹೆಂಗೆ?
ಅವರಿಂದ ಇನ್ನೂ ಯಾರು ಇನ್ನೂ ಇರ್ಬೋದು ಅನ್ಸ್ತೇನೆ ರೀ, ಬೇರೆ ಎಲ್ಲ ಹೊರಗಡೆಯವ್ರು ಯಾರು ಇರಬೇಕು. ಅದಕ್ಕಾಗಿ ಅವನು ಫೋನಲ್ಲಿ ಪದೇ ಪದೇ ಮಾತಾಡ್ತಾ ಇದ್ದ, ಏನೋ ಹಿಂಗೆ ಅವ್ರ ಇವ್ರ ಹೆಸರು ಹೇಳ್ತಾ ಇದ್ದ ಅಲ್ಲಿ ಒಳಗಿದ್ದವ್ರು.
ಎಷ್ಟು ಗಾಡಿ ಇದ್ವು ರೀ? ಗಾಡಿ ಎಷ್ಟಿದ್ವು?
ಅವರು ನಾನು ನಮಗಂತ್ರಿ ಒಂದು ಗಾಡಿ ರೀ, ಅವ್ರು ಇನ್ನೊಂದು ಎರಡು ಗಾಡಿ ಟೋಟಲ್ ತೊಗೊಂಬಂದ್ರು ಆಫೀಸ್ಗೆ.
ಸರ್, ಯಾರ ಹೆಸರು ಹೇಳಿದ್ದ ಅವನು?
ಅವ್ರು ಯಾರ ಹೆಸರು ಹೇಳಿಲ್ರಿ, ಶ್ರೀರಾಮ್ ಸೇನೆ ಶ್ರೀರಾಮ್ ಸೇನೆ ಅಂತಿದ್ದ ಅಷ್ಟೇ.
ಅಲ್ಲ, ಸಂಘಟನೆದವನ ಅವನು?